ಎಸ್, ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶದಲ್ಲಿ ಹಲವರು ಭಾಗಿಯಾಗಿದ್ರೆ, ಏನು Kirik Keerthi ಅವರು ಕೂಡ ಭಾಗಿಯಾಗಿದ್ರೆ ಅವರನ್ನ ನಾವು ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸಾಕಷ್ಟು ಹೋರಾಟ ಮಾಡಿದ್ರಿ ಧರ್ಮಸ್ಥಳದ ಪರವಾಗಿ, ಆದ್ರೆ ಒಂದಷ್ಟು ಬಂದಂತ ಟೀಕೆ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅಂತಾಗಿದೆ. ಒಂಥರ ವಿಜಯೋತ್ಸವ ಆಚರಣೆ ಮಾಡ್ದಂಗಿದೆ. ಏನ್ ಹೇಳ್ತೀರಾ ಈ ಬಗ್ಗೆ?
ಇಲ್ಲ, ನಾವು ವಿಜಯೋತ್ಸವ ಆಚರಣೆ ಮಾಡಿಲ್ಲ. ಇದು ನಮ್ಮ ಧರ್ಮ ಸಂರಕ್ಷಣೆಗೆ ನಾವು ಇಡ್ತಿರುವ ಮುನ್ನುಡಿ ಅಷ್ಟೇ.
ಓಕೆ.
ಅಂಡ್ ನಾವು ಯಾವತ್ತೂ ಹೋರಾಟಗಳನ್ನು ಮಾಡಲಿಲ್ಲ. ಹೋರಾಟಗಳನ್ನ ಯಾವ್ದಾದ್ರು ಏನಾದ್ರೂ ಪಡ್ಕೊಳಕ್ ಮಾಡ್ಬೇಕು. ನಾವು ಸತ್ಯವನ್ನ ಹೇಳುವ ಕೆಲಸ ಮಾಡಿದ್ವಿ ಅಷ್ಟೇ. ಅವ್ರು ಹೇಳ್ತಿರೋದು ಸುಳ್ಳು, ಅದು ಷಡ್ಯಂತ್ರ, ನಿಮ್ಮನ್ನ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ತಪ್ಪಿಸಿ ಸತ್ಯ ಹೇಳೋ ಕೆಲಸ ಮಾಡಿದ್ವಿ ಅಷ್ಟೇ. ಬಿಟ್ರೆ ನಾವು ಹೋರಾಟ ಮಾಡಿಲ್ಲ. ಹೋರಾಟವನ್ನು ಯಾವಾಗ್ಲೂ ಏನಾದ್ರೂ ಪಡ್ಕೊಳಕ್ ಮಾಡ್ಬೇಕು, ನಮ್ಗೇನೋ ಸಿಗಬೇಕು ಅಂತ. ನಾವು ಹೋರಾಟ ಯಾವತ್ತೂ ಮಾಡಿಲ್ಲ. ಈಗಲೂ ನಾವು ಹೇಳೋದಷ್ಟೇ, ಇನ್ನೂ ಅಲ್ಪ ಸ್ವಲ್ಪ ಜನ ಉಳ್ಕೊಂಡಿದ್ದಾರೆ. ಆಮೇಲೆ ಈ ರಕ್ತ ಬೀಜಾಸುರನ್ನ ಸಂಪೂರ್ಣ ಮುಗಿಸ್ಬೇಕು ಅಂತಂದ್ರೆ ಅದಿಷ್ಟಕ್ಕಾಗಲ್ಲ. ಅವರ ಒಂದೊಂದೇ ಮುಖಗಳನ್ನ ಕಳಚಿ ಅವರನ್ನ ಸಂಪೂರ್ಣವಾಗಿ ಬೆತ್ತಲಾಗ್ಸದ ಮೇಲೆ ನಮ್ಗೆ ಗೆಲುವು. ಯಾಕಂದ್ರೆ ಇದು 12 ವರ್ಷಗಳಿಂದ ಪದೇ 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 ನಮ್ಮನ್ನ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಧರ್ಮಸ್ಥಳಕ್ಕೆ ಅಂತಂದ್ರೆ, ಯಾರಾದ್ರೂ ಧರ್ಮಸ್ಥಳದ ಪರವಾಗಿ ಬಂದ್ರೆ ಅವರ ವೈಯಕ್ತಿಕ ಜೀವನಗಳನ್ನ ಅಟ್ಯಾಕ್ ಮಾಡಿ ಅವರ ಲೈಫನ್ನೇ ಮುಗಿಸೋ ಹಂತಕ್ಕೆ ಹೋದ ಇಂಥವರನ್ನ, ಇಂತಹ ರಕ್ತ ಬೀಜಾಸುರನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಇನ್ನೂ ಬಹಳ ದೊಡ್ಡ ಸಮಯ ಇದೆ. ಆಸ್ ಆಫ್ now ಇದಿನ್ನೂ ಆರಂಭ.
ಎಸ್ ಸರ್, ಇನ್ನು ನಿಜಕ್ಕೂ ತಮ್ಮ ಆಗ್ರಹ ಏನು ಅಂತ ಸರ್ಕಾರಕ್ಕೆ? ಯಾಕೆಂದ್ರೆ ಈ ರೀತಿಯಾದಂತಹ ಒಂದಷ್ಟು ಏನು ಅಪಪ್ರಚಾರ ಮಾಡಿದಂಥವ್ರು, ಹೆಸರನ್ನ ದುರ್ಬಳಕೆ ಮಾಡೋಕೆ ಪ್ರಯತ್ನ ಪಟ್ಟಂಥವ್ರು, ಮಸಿ ಬಳಿಯೋಕೆ ಪ್ರಯತ್ನ ಮಾಡಿದಂಥವ್ರು, ಅವರೆಲ್ಲರ ಒಂದು ವಿಚಾರ ಅಥವಾ ಅವರ ಒಂದು ಉದ್ದೇಶ ಏನು ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿದೆ. ಬಟ್ ತಾವೇನ್ ಹೇಳ್ತೀರಾ, ಏನ್ ಆಗ್ರಹ ಮಾಡ್ತೀರಾ ಅಂತ?
ಏನಿಲ್ಲ, ಇದು ಇವಾಗ ಆಯ್ತು, SIT ಏನಾಗುತ್ತೆ ಅದಾಗ್ಲಿ. ಮುಂದೆ ಇದು NIAಗೆ ಹೋಗ್ಬೇಕು, ಎಂಟ್ರಿ ಆಗಬೇಕು, ED ಬರಬೇಕು.
ಓಕೆ.
ಯಾಕೆ ಅಂತಂದ್ರೆ ಈ ಲಕ್ಷ ಲಕ್ಷ ಕೋಟಿ ಕೋಟಿ ಫಂಡ್ಸ್ಗಳು ಎಲ್ಲಿಂದ ಬರ್ತಾ ಇದೆ?
ಓಕೆ.
ನಾವು ಇವತ್ತೆಲ್ಲರೂ ನಮ್ಮನ್ನ ಪೇಮೆಂಟ್ ಗಿರಾಕಿಗಳು ಪೇಮೆಂಟ್ ಗಿರಾಕಿಗಳು ಅಂತ ಕರೆದ್ರು. ನಾವಿನ್ನು ಬಾಡಿಗೆ ಮನೇಲೇ ಇದೀವಿ ಸ್ವಾಮಿ. ಸೌಜನ್ಯ ಪರ ಹೋರಾಟಗಾರರು ಅಂತ ಕರೆಸಿಕೊಂಡ ಸಂತೋಷ್ ರಾವ್ ಪರ ಹೋರಾಟಗಾರರು ಯಾರಿದಾರಲ್ಲ, ಅವರಿಗೆ 16,000 ಸ್ಕ್ವೇರ್ ಫೀಟ್ ನ ಮನೆ ಕಟ್ಟುವ ದುಡ್ಡು ಎಲ್ಲಿಂದ ಬಂತು? ಅವತ್ತು ಒಂದು ಹಂಚಿನ ಮನೆಯಲ್ಲಿದ್ದವರಿಗೆ 3 ಫ್ಲೋರ್ ಮನೆ ಕಟ್ಟಕ್ಕೆ ದುಡ್ಡು ಎಲ್ಲಿಂದ ಬಂತು? JCBಗಳು ಅವ್ರ ಮನೆ ಎದುರುಗಡೆ ಬಂದು ಹೇಗೆ ನಿಂತವು? ಮೂರ್ ಮೂರು ಕಾರುಗಳು ಹೇಗೆ ಬಂದ್ವು? ಒಬ್ಬ ಹೋರಾಟಗಾರ ಹೊರಟ ಅಂತಂದ್ರೆ ಅವನಿಂದ 10 ಕಾರ್ನಷ್ಟು ಜನ ಬರ್ತಾರಲ್ಲ, ಅವರನ್ನ ಸಾಕುವ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಇದೆಲ್ಲ ತನಿಖೆ ಆಗ್ಬೇಕಲ್ಲ. ನಮಗೆ ಹೇಳಿದ್ರಲ್ಲ, ಇದೆಲ್ಲ ತನಿಖೆ ಆಗ್ಬೇಕಲ್ಲ. ಈಗ ಇಲ್ಲಿಗೆ ಬಿಟ್ಬಿಟ್ರೆ ಆಯ್ತು, ಅವ್ರಿಗೆ ಆಯ್ತು, ಶಿಕ್ಷೆ ಆಯ್ತು, ಅದೇನೋ ಕಾನೂನು ಪ್ರಕಾರ ನೋ. ಈ ಷಡ್ಯಂತ್ರ ಯಾಕೆ ಹೊರಗೆ ಬರಬೇಕು ಅಂತಂದ್ರೆ, ಇನ್ಯಾವತ್ತೂ ಜೀವನದಲ್ಲಿ ಯಾರಾದ್ರೂ ಒಬ್ಬ ಹಿಂದೂ ದೇವಾಲಯದ ಎದುರು ಹಿಂಗೆ ಬೆರಳು ತೋರ್ಸೋಕ್ ಮುಂಚೆ 100 ಸಲ ಯೋಚನೆ ಮಾಡ್ಬೇಕು. ಬೇಡಪ್ಪ, ಇಲ್ಲಿ ಹೋದ್ರೆ ನಮ್ಮನ್ನು ಬೆತ್ತಲೆ ಮಾಡಿ ರೋಡಲ್ಲಿ ಬಿಡ್ತಾರೆ ಅಂತ ಗೊತ್ತಿರಬೇಕು. ಆ ಕಾರಣಕ್ಕೋಸ್ಕರ ಇದಕ್ಕೆ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಬರಬೇಕು, ಬಂದು ಇವರಿಗೆಲ್ಲ ಒಂದು ಗತಿ ಕಾಣಿಸಿ ಹೋಗ್ಬೇಕು.
ಅಲ್ಲ ಸರ್, ಇಷ್ಟೆಲ್ಲ ಸುಳ್ಳು ಆರೋಪಗಳನ್ನು ಮಾಡಿದ್ರು ಅದೊಂದು ಕಡೆ ಆದ್ರೆ ಅವರೆಲ್ಲರ ಒಂದು ನಿಜ ರೂಪ ಅಥವಾ ನಿಜ ಸ್ವರೂಪ ಬಯಲಾಗಿದೆ. ಸಾಕಷ್ಟು ಎಲ್ಲ ಜನಗಳು ಕೂಡ ಈಗಾಗಲೇ ಒಂದು ಆಕ್ರೋಶ ಭರಿತರಾಗಿದ್ದಾರೆ. ಅದು ಒಂದೆಡೆ ಆದ್ರೆ ಇನ್ನೊಂದೆಡೆ ಸೌಜನ್ಯ ವಿಚಾರದಲ್ಲಿ ತಮ್ಮ ನಿಲುವೇನು? ಯಾಕೆಂತಂದ್ರೆ 12-13 ವರ್ಷಗಳು ಕಳೆದೋಯ್ತು ಸರ್. 13 ವರ್ಷಗಳು ಕಳೆದ್ರು ಕೂಡ ಆ ಒಂದು ಪ್ರತ್ಯೇಕವಾದಂತಹ ಒಂದು ಪ್ರಕರಣಕ್ಕೆ ಇನ್ನೂ ಕೂಡ ನ್ಯಾಯ ದೊರಕಿಲ್ಲ. ಇನ್ನು ಉಳಿದಂಥದ್ದು ಕಟ್ಟುಕತೆ ಮತ್ತೊಂದು ಅಂತ ಆದ್ರೂ ಕೂಡ ಅದೆಲ್ಲ ಕ್ವಶನ್ ಮಾರ್ಕ್ ಆಗಿದ್ರು ಕೂಡ ಸೌಜನ್ಯ ಪ್ರಕರಣ ನಿಜಕ್ಕೂ ನಮ್ಮ ಮುಂದೆ ಇದೆ. ನಾವು 13 ವರ್ಷದಿಂದ ನೋಡ್ಕೊಂಡು ಬಂದಂತ ಪ್ರಕರಣ.
ಸೌಜನ್ಯಾಗೆ ಇಲ್ಲಿ ತನಕ ನ್ಯಾಯ ಸಿಗದೇ ಇರೋದಕ್ಕೆ ಈ ಥರ್ಡ್ ಕ್ಲಾಸ್ಗಳೇ ಕಾರಣ.
ಓಕೆ,
ಈ ಥರ್ಡ್ ಕ್ಲಾಸ್ಗಳಿಂದಾನೇ ಸೌಜನ್ಯಾಗೆ ಅನ್ಯಾಯ ಆಗಿದ್ದು. ಅವತ್ತು ಸಂತೋಷ್ ರಾವ್ನನ್ನ ಜೈಲಿನಿಂದ ಬಿಡಿಸ್ಕೊಂಬರಕ್ಕೆ ಅಥವಾ ಅವನ್ನ ಈ ಕೇಸ್ನಿಂದ ಹೊರಗೆ ತರಕ್ಕೆ ಕೋಟಿ ಕೋಟಿ ಖರ್ಚು ಮಾಡಿದೀವಿ ಅಂತ ಸೌಜನ್ಯನ ಮಾವ ಹೇಳ್ದ. ನಾನು ಈ ಸಂತೋಷ್ ರಾವ್ನನ್ನ ಉಳಿಸ್ಕೊಂಡು ಬರ್ಲಿಕ್ಕೆ ಲಕ್ಷ ಲಕ್ಷ ದುಡ್ಡು ಖರ್ಚಾಗಿದೆ ಅಂತ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ದ. ಯಾಕೆ? ಅವ್ರ ಮಾವನ ಮಗನ, ಅವ್ರ ಚಿಕ್ಕಪ್ಪನ ಮಗನ, ಅವ್ರ ದೊಡ್ಡಪ್ಪನ ಮಗನ ಸಂತೋಷ್ ರಾವ್, ಇವ್ರು ಯಾಕೆ ಖರ್ಚು ಮಾಡ್ಬೇಕು? Prime witness number 1 Chandappa Gowda ಕೋರ್ಟ್ನಲ್ಲಿ ನಿಂತು ಅವರ ತಂದೆ, ಸೌಜನ್ಯನ ತಂದೆ ಸಂತೋಷ್ ರಾವ್ ಮಾಡಿರೋದಕ್ಕೆ ನನಗೆ ಏನು ಗೊತ್ತಿಲ್ಲ, ನನಗೆ ಬೇರೆ 3 ಜನರ ಮೇಲೆ ಆರೋಪ ಇದೆ ಅಂತ ಹೇಳಿ ತನಿಖೆಯ ದಿಕ್ಕು ತಪ್ಪಿಸಿ ಆ 3 ಜನ ಬಂದು ಸ್ಟ್ರೈಟ್ ಅವೇ ಮಂಪರು ಪರೀಕ್ಷೆಗೆ ಒಪ್ಕೊಂಡು ಅವರು ಇದ್ರಲ್ಲಿ ಭಾಗಿ ಇಲ್ಲ ಅಂತ ಹೇಳಿದ ಮೇಲೆ ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಂತಹ ಚಂದಪ್ಪಗೌಡ ಬಿಡಿ, ಅವ್ರು ಇವತ್ತಿಲ್ಲ, ನಾವು ಕ್ಯಾನ್ಸರ್ ಬಂದು ಹೋದ್ರು ಜೀವನ, ಅಣ್ಣಪ್ಪ ಸ್ವಾಮಿ ಜೀವನದಲ್ಲಿ ಏನೇನು ಮಾಡ್ಬೇಕೆಲ್ಲ ಮಾಡ್ಕೊಂಡು ಹೋಗಿದ್ದಾನೆ ಅದಲ್ಲ. ಆದ್ರೆ ಆ ಕೇಸಿನ ದಿಕ್ಕನ್ನು ತಪ್ಪಿಸಿದವ್ರು ಯಾರು? ಇವತ್ತು ಸಹಿತ ನನ್ನ ಜೇಬಲ್ಲಿ ಸಾಕ್ಷಿ ಇದೆ, ನನ್ನ ಮೊಬೈಲಲ್ಲಿ ಸಾಕ್ಷಿ ಇದೆ, ನೋಡಿದವರಿದ್ದಾರೆ, ಎತ್ತುಕೊಂಡು ಹೋದವರನ್ನ ನೋಡಿದವರಿದ್ದಾರೆ ಅಂದ್ರಲ್ಲ, ಇವನು ಯಾವನ್ಗೋ ಮುಸ್ಕಾಕೊಂಡು ಕರ್ಕೊಂಬಂದು ಎತ್ತಿಕೊಂಡು ಹೋದವರನ್ನ ನೋಡಿದವ್ರಿಗೆ ಮುಸ್ಕಾಕೊಂಡು ಕರ್ಕೊಂಡ್ ಬರ್ಬೋದಿತ್ತ? 1979ರ ವೇದವಲ್ಲಿ ಕೇಸು ರಿಓಪನ್ ಆಗ್ಬೇಕಂತೆ, 86ರ ಪದ್ಮಲತಾ ಕೇಸು ರಿಓಪನ್ ಆಗ್ಬೇಕಂತೆ, 2012ರ ಆನೆ ಮಾವತನ ಕೇಸು ರಿಓಪನ್ ಆಗ್ಬೇಕಂತೆ, ಸಾಕ್ಷಿ ಇರೋ ಸೌಜನ್ಯ ಕೇಸ್ ರಿಓಪನ್ ಆಗ್ಬೇಕು ಅಂತ SIT ಹತ್ರ ಹೋಗ್ಬೋದಲ್ಲ, ಯಾಕೆ ಹೋಗಲ್ಲ? ಇವರಿಗೆ ಸೌಜನ್ಯಗೆ ನ್ಯಾಯ ಕೊಡಿಸೋ ಉದ್ದೇಶ ಇಲ್ಲ, ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋ ಉದ್ದೇಶ ಇದೆ. ಹಾಗಾಗಿ ಇವರು ಹೋಗಲ್ಲ. ಇಟ್ಟುಕೊಂಡ ಸಾಕ್ಷಿಯನ್ನ, ಜೇಬಲ್ಲಿ ಇಟ್ಕೊಂಡಿದ್ದನ್ನ, ಮೊಬೈಲ್ ಇಟ್ಕೊಂಡಿದ್ದನ್ನ, ಮನೇಲಿ ಇಟ್ಟಿದ್ದನ್ನ, ಜೀವಂತ ಸಾಕ್ಷಿಯನ್ನ ಯಾಕೆ ರೀ ತಗೊಂಬಂದ್ ಕೊಡಲ್ಲ ಇವರು? ಸೌಜನ್ಯಾಗ ಅನ್ಯಾಯ ಮಾಡ್ತಿರೋ ಇವರು ಸೌಜನ್ಯ ಪರ ಹೋರಾಟಗಾರರಲ್ಲ, ಇವರು ಸಂತೋಷ್ ರಾವ್ ಪರ ಹೋರಾಟಗಾರರು. ಇವತ್ತು ನಮ್ಮ ಸಮಾವೇಶದಲ್ಲಿ ಚಕ್ರವರ್ತಿ ಅಣ್ಣ ಹೇಳಿದ್ದೇನು, ಸೌಜನ್ಯ ಪರವಾಗಿ ಇಲ್ಲಿರುವ ಅಷ್ಟೂ ಜನವು ನಿಂತಿದ್ದೀವಿ. ನಾವು ಪ್ರತಿದಿನ ಕೇಳಿದ್ದು ನಿಮ್ಮ ಹತ್ರ ಇರೋ ಸಾಕ್ಷಿ ನಮ್ಮ ಹತ್ರ ತಗೊಂಬನ್ನಿ, ಸುಪ್ರೀಂ ಕೋರ್ಟಿಗೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ. ಬಂದ್ರ ಇವರು? ಒಂದು ರಿಟ್ ಪಿಟಿಷನ್ ಹಾಕಿದ್ರ ಇವರು? ಸಾವಿನ ವ್ಯಾಪಾರ ಮಾಡಬಾರ್ದು ಯಾರು. ಆ ಸಾವಿನ ವ್ಯಾಪಾರ ಮಾಡಿದ್ರು ಆ ಹೆಣ್ಮಗುಗೆ ಇಟ್ಕೊಂಡು ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅವ್ರ ಕುಟುಂಬದವರಿಂದ ಅನ್ಯಾಯ ಆಗ್ತಾ ಇದೆ. ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗಳ ಹೆಗಲ ಮೇಲೆ ಬಂದೂಕಿಟ್ಟು ಅದನ್ನ ಧರ್ಮಸ್ಥಳದ ದೇವಸ್ಥಾನದ ಕಡೆ ತಿರುಗಿಸಿದ್ರು.
ಅಲ್ಲ ಸರ್, ನಿಜಕ್ಕೂ ನಮ್ಮ ಜನ ಎಷ್ಟು ಎಮೋಷನಲ್ ಅಂತಂದ್ರೆ ಆ 13 ವರ್ಷದ ಪ್ರಕರಣದ ವಿಚಾರವಾಗಿಯೇ ಇಷ್ಟೊಂದು ಭಾವನಾತ್ಮಕವಾಗಿ ಧರ್ಮಸ್ಥಳವಂತೂ ಅಂತನೂ ಲೆಕ್ಕಿಸದೆ ಇದಕ್ಕೆ ನ್ಯಾಯ ದೊರಕಬೇಕು ಅಂತ ಒಂದಷ್ಟು ಜನ ಅನ್ಕೊಂಡಿದ್ರು. ಹಾಗೇನೆ ಒಂದಷ್ಟು ಜನಕ್ಕೆ ಅಪನಂಬಿಕೆ ಅಥವಾ ಒಂದಷ್ಟು ಡೌಟ್ ಕೂಡ ಶುರುವಾಗಿತ್ತು ಸರ್. ಆದ್ರೆ ಈಗ ಯಾವ ರೀತಿಯಾಗಿ ಅಂದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ನಿಜಕ್ಕೂ ಯಾವ ರೀತಿಯಾಗಿ ಹೋರಾಟ ಸಾಗಬೇಕು, ತಾವೇನ್ ಹೇಳಕ್ ಬಯಸ್ತಾರೆ ಈ ಸೌಜನ್ಯ ಪ್ರಕರಣದಲ್ಲಿ?
ಅವನು ಯಾರೋ ಮುಸುಕುದಾರಿ ಬಂದಿದ್ದಕ್ಕೂ ಚಿನ್ನಯ್ಯ ಬಂದಿದ್ದಕ್ಕೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ.
ಓಕೆ ಹ್ಮ್ ಹ್ಮ್
ಫಸ್ಟ್ ಅಲ್ಲಿ ಹಾದಿ ತಪ್ಪಿಸಿದ್ರು. ಸೌಜನ್ಯ ಕೇಸೇ ಬೇರೆ, ಮುಸುಕುದಾರಿ ಬಂದಿದ್ದ ಕೇಸೇ ಬೇರೆ.
ಓಕೆ ರೈಟ್ ರೈಟ್
ಆ ಮುಖವಾಡ ಕಳಚ್ಬಿತ್ತು. ಆದ್ರೆ ಈ ಕ್ಷಣಕ್ಕೆ ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅಂತ ಇಡೀ ರಾಜ್ಯದ ಜನ ಒಂದು ಶ್ರದ್ಧಾ ಕೇಂದ್ರದ ವಿರುದ್ಧ ನಿಂತ್ಕೊಂಡ್ರು.
ಖಂಡಿತ
ನಾವೇನ್ ಗೊತ್ತೇನ್ರಿ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇರೋರು ಇಬ್ರು ಆಕ್ಟರ್ಗಳು ಅಂತ ಗೊತ್ತಿದ್ರು ಸಹಿತ ಎಮೋಷನಲ್ ಸೀನ್ ಬಂದ್ರೆ ಕಣ್ಣೀರ್ ಹಾಕ್ತೀವಿ ನಾವು.
ರೈಟ್
ಹಾಗೆ ಎಐ ವಿಡಿಯೋದ ಡಿಸ್ಕ್ಲೈಮರ್ ನೋಡ್ದೇನೆ ಇಡೀ ವಿಡಿಯೋ ನೋಡ್ಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮ ಹತ್ರ ಆ ವಿಡಿಯೋ ನೋಡಿ
ಹ್ಮ್ ಹ್ಮ್ ಹ್ಮ್
ಡಿಸ್ಕ್ಲೈಮರ್ ಅಲ್ಲಿ ಹಾಕಿದ್ದ, ನಾನು ಇಲ್ಲಿ ಯಾವುದೇ ವಿಕ್ಟಿಮ್ ಅನ್ನ ಮಾತಾಡ್ಸಿಲ್ಲ, ಸಾಕ್ಷಿಯನ್ನ ಮಾತಾಡ್ಸಿಲ್ಲ, ಲೀಗಲ್ ಒಪಿನಿಯನ್ಸ್ ತಗೊಂಡಿಲ್ಲ, ಜನ ಮಾತಾಡ್ತಾ ಇರೋದನ್ನ ಕೇಳಿ ಅದಕ್ಕೊಂದು ವಿಡಿಯೋ ಮಾಡಿ ನಿಮ್ಮ ಹತ್ರ ಮತ್ತೆ ಬಿಡ್ತಾ ಇದ್ದೀನಿ ಅಂತ. ಆ ಡಿಸ್ಕ್ಲೈಮರ್ ನೋಡ್ಬಿಟ್ಟಿದ್ರೆ ಗೊತ್ತಾಗ್ತಿತ್ತು ಇದು ಕಾಲ್ಪನಿಕ ಅಂತ.
ಹ್ಮ್ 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 ಹ್ಮ್
ಆ ಕಾಲ್ಪನಿಕ ಕಥೆಯನ್ನ ಕಟ್ಟದ, ನಮ್ಮ ಎದುರುಗಡೆ ಇಟ್ಟ, ಮಂಕು ಬೂದಿ ಎರಚಿದ, ಸಮೂಹ ಸನ್ನಿ ಒಳಗಾದ್ವಿ ನಾವೆಲ್ಲ.
ಹ್ಮ್
ಹೋಯ್ತು ನೋಡಿ, ಇವತ್ತಿಷ್ಟೆಲ್ಲ ಒದ್ದಾಡಿ ನಾವು ಬೈಗುಳಗಳನ್ನು ತಿಂದು ನಮ್ಮ ನಮ್ಮ ಫ್ಯಾಮಿಲಿಗಳನ್ನು ಬೀದಿಗೆ ತಂದು ಎಲ್ಲ ಮಾಡಿದ್ದಕ್ಕೆ ಅಣ್ಣಪ್ಪ ಸ್ವಾಮಿ ಏನ್ ಮಾಡ್ದ? ಅವರದ್ದೇ ಚಿನ್ನದ ಚೂರಿಯನ್ನ ಅವರ ಬೆನ್ನಿಗೆ ಚುಚ್ಚೋ ಹಾಗೆ ಮಾಡ್ದ. ಸುಜಾತ ಭಟ್ ಅವರದೇ ಚಿನ್ನದ ಚೂರಿ ಅಲ್ವಾ?
ಹ್ಮ್ ಹ್ಮ್ ಎಸ್ ರೈಟ್
ಇದೇ ಮುಸುಕುದಾರಿ ಅವರದ್ದೇ ಚಿನ್ನದ ಚೂರಿ ಅಲ್ವಾ?
ಖಂಡಿತ
ಚುಚ್ಚಿದ್ದವ್ರಿಗೆ ಅಲ್ವಾ ಈಗ?
ಸರ್. ಅಲ್ಲ, ಈಗ ನಾನು ಈ ಪ್ರಕರಣದಲ್ಲಿ ನಿಮ್ಮ ವೈಯಕ್ತಿಕವಾದಂಥ ಒಂದಷ್ಟು ತೇಜೋವಧೆ ಆಯಿತು, ವೈಯಕ್ತಿಕವಾಗಿ ಸಾಕಷ್ಟು ಟೀಕೆಯನ್ನು ಅನುಭವಿಸಿದ್ರಿ. ಬಟ್ ಇಲ್ಲಿ ಅಂದ್ರೆ ಸಮಾನ ಅಂದ್ರೆ ಏನು ಧರ್ಮದ ವಿಚಾರವಾಗಿ ಬಂದಿರ್ಬೋದು, ಮತ್ತೊಂದು ವಿಚಾರವಾಗಿ ಬಂದಿರ್ಬೋದು, ಆದ್ರೂ ಕೂಡ ನ್ಯಾಯ ಬೇಕು ಅಂತಲೂ ಬಂದಿರ್ಬೋದು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಇಷ್ಟು ಜನರ ಎದುರುಗಡೆ ಈ ಒಂದು ದೊಡ್ಡ ವೇದಿಕೆಯಲ್ಲಿ ತಮ್ಮನ್ನ ಧರ್ಮದ ಕೀರ್ತಿ ಅಂತ ಹೇಳಿದಾಗ ಹೇಗೆ ಅನಿಸ್ತು ಸರ್ ಇವತ್ತು?
ಇಲ್ಲ, ಅದು ವಚನಾನಂದ ಶ್ರೀಗಳಿಗೆ ನಮಸ್ಕರಿಸ್ತೀನಿ, ಧನ್ಯವಾದ ಆ ಮಾತು ಹೇಳಿದ್ದಕ್ಕೆ. ನಮ್ಮಪ್ಪ ಅಮ್ಮ ನನಗೆ ಕೀರ್ತಿ ಅಂತಲೇ ಹೆಸರಿಟ್ರು. ಅವ್ರು ಇಡುವಾಗಲೂ ಅದನ್ನು ಕೀರ್ತಿ ಅಂತ ಸೇರಿಸಿ ಧರ್ಮದ ಕೀರ್ತಿ ಅಂತ ಹೇಳಿದ್ದಾರೆ. ಖಂಡಿತ ಅವರ ಹೆಸರಿಗೆ, ಅವ್ರು ಹೇಳಿದ ಹೆಸರಿಗೆ ಚ್ಯುತಿ ಬರದ ಹಾಗೆ ಮುಂದಿನ ದಿನಗಳಲ್ಲೂ ನಾನು ಕೆಲಸಗಳು ಮಾಡ್ಕೊಂಡು ಹೋಗ್ತೀನಿ. ನೋಡಿ, ನಾನು ಒಬ್ಬ ಪತ್ರಕರ್ತ. ಈ ವಿಚಾರವಾಗಿ ಬಂದಿದ್ಯಾಕೆ ಅಂತಂದ್ರೆ, ಪತ್ರಕರ್ತನಾಗಿ ಬರುವ ಬದಲು ಒಬ್ಬ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಇರುವ ಒಬ್ಬ ಭಕ್ತನಾಗಿ ಬಂದಿದ್ದೀನಿ. ನನ್ನ ಕೆಲಸ ನಾನು ಮಾಡಿದ್ದೀನಿ. ನನ್ನ ಉಳಿದ ಕೆಲಸಗಳನ್ನ ಪತ್ರಕರ್ತನಾಗಿ ನಾನು ಮಾಡಲೇಬೇಕು, ನಾನು ಮಾಡ್ತೀನಿ. ಬಟ್ ಈ ವಿಚಾರದಲ್ಲಿ ಇದು ಕೇವಲ ಧರ್ಮಸ್ಥಳಕ್ಕೆ ಅಂತಲ್ಲ, ಯಾವುದೋ ಊರಿನ ಒಂದು ಸಣ್ಣ ದೇವಸ್ಥಾನಕ್ಕೆ ಈ ಥರ ಆರೋಪ ಆಪಾದನೆ ಬಂದರೂ ಸಹಿತ ನಾನು ಅಲ್ಲಿ ನಿಂತ್ಕೊಂಡು ನನ್ನ ಕೆಲಸ ಮಾಡ್ತೀನಿ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ಕಿರಿಕೀರ್ತಿಯವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, Rebel TV, Bengaluru.